ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ 4, 2025ರಂದು ಮೈಸೂರಿನ ಶ್ರೀ ಹೊಸಮಠ ಆವರಣದಲ್ಲಿ ನಿರಂಜನ ಪಟ್ಟಾಧಿಕಾರ ಮಹೋತ್ಸವ ಶ್ರೀ ಚಿದಾನಂದ ಮಹಾಸ್ವಾಮೀಜಿಯವರ ಅಮೃತ ಮಹೋತ್ಸವದ ಗುರುವಂದನೆ ಹಾಗೂ ಚಿದ್ಬೆಳಕು ಗ್ರಂಥ ಮತ್ತು ಚಿತಾಮೃತ ಚಿತ್ರಸಂಪುಟ ಲೋಕಾರ್ಪಣೆ ಸಮಾರಂಭ ನಡೆಯಿತು. ಈ ಸಂದರ್ಭದಲ್ಲಿ ಸುತ್ತೂರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ, ತುಮಕೂರು ಶ್ರೀ ಸಿದ್ಧಗಂಗಾ ಮಠದ ಶ್ರೀ ಸಿದ್ಧಲಿಂಗ ಸ್ವಾಮೀಜಿ, ಮೈಸೂರಿನ ಶ್ರೀ ಹೊಸಮಠದ ಶ್ರೀ ಚಿದಾನಂದ ಸ್ವಾಮೀಜಿ, ಕನಕಪುರ ದೇಗುಲ ಮಠ ಡಾಕ್ಟರ್ ಶ್ರೀ ಮುಮ್ಮಡಿ ನಿರ್ವಾಣ ಮಹಾಸ್ವಾಮೀಜಿ, ಬಾಗಲಕೋಟೆ ಇಳಕಲ್ ಚಿತ್ತಗಿರಿ ಶ್ರೀ ವಿಜಯ ಮಹಂತೇಶ್ವರ ಮಹಾಸಂಸ್ಥಾನ ಮಠದ ಶ್ರೀ ಗುರುಮಹಾಂತ ಸ್ವಾಮೀಜಿ, ವಾಟಾಳು ಶ್ರೀ ಸೂರ್ಯ ಸಿಂಹಾಸನ ಮಠದ ಶ್ರೀ ಸಿದ್ಧಗಂಗಾ ಶಿವಾಚಾರ್ಯ ಸ್ವಾಮೀಜಿ, ದೇವನೂರು ಶ್ರೀ ಗುರುಮಲ್ಲೇಶ್ವರ ಮಹಾಸಂಸ್ಥಾನ ದಾಸೋಹ ಮಠದ ಶ್ರೀ ಮಹಾಂತ ಸ್ವಾಮೀಜಿ, ಹೊಸಮಠದ ಕಿರಿಯ ಶ್ರೀ ಸಿದ್ದಬಸವ ಸ್ವಾಮೀಜಿ, ಕೇಂದ್ರ ಜಲಶಕ್ತಿ ಮತ್ತು ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ, ಶಾಸಕರಾದ ಜಿಟಿ ದೇವೇಗೌಡ, ಶ್ರೀ ಎಸ್ ಶ್ರೀವತ್ಸ, ಎಚ್ಎಂ ಗಣೇಶ್ ಪ್ರಸಾದ್, ಮಾಜಿ ಸಂಸದ ಪ್ರತಾಪ್ ಸಿಂಹ, ಬಸವ ಬಳಗಗಳ ಒಕ್ಕೂಟದ ನಿಕಟಪೂರ್ವ ಅಧ್ಯಕ್ಷ ಪ್ರದೀಪ್ ಕುಮಾರ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಸುಮಾರು 5-6 ದಶಕಗಳ ಇತಿಹಾಸ ಇರ್ತಕ್ಕಂಥ ಒಂದು ಮಠ. ಮಠ ಮಾನ್ಯಗಳನ್ನ ಕಟ್ಟೋದು ಭಾರಿ ಸುಲಭ, ಅದನ್ನ ಸಹಸ್ರಾರು ವರ್ಷಗಳ ನಡ್ಸ್ಕೊಂಡು ಹೋಗ್ತಕ್ಕಂಥದ್ದು ತಪಸ್ಸಿನ ಫಲ ಮತ್ತು ಪೂಜಾ ಫಲ. ಆ ಎರಡನ್ನು ಕೂಡ ಸಮರ್ಪಕವಾಗಿ ನಿರ್ವಹಣೆ ಮಾಡೋದು ಮುಖೇನ ಹೊಸಮಠದ ಪರಮ ಪೂಜ್ಯ 21ನೇ ಸ್ವಾಮಿಗಳಾದಂಥ 21ನೇ ಸ್ವಾಮಿಗಳಾಗಿ ಪರಮ ಪೂಜ್ಯ ಚಿದಾನಂದ ಮಹಾಸ್ವಾಮಿಗಳವರ ಕಾಯಕ ಮತ್ತು ಅವರ ದಾಸೋಹ, ಅವರ ದೂರದೃಷ್ಟಿಯ ಚಿಂತನೆ, ಅವರು ಕೈಗೊಂಡಂತ ಅನೇಕ ತೀರ್ಮಾನಗಳು ಸೂರ್ಯ ಚಂದ್ರ ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಕೂಡ ಅದು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಅದಕ್ಕೆ ಶ್ರೀಮಠ ಒಂದು ದೊಡ್ಡ ಅಡಿಪಾಯವನ್ನು ಹಾಕಿದ್ದಾರೆ. ಅದಕ್ಕೋಸ್ಕರವಾಗಿ ಪರಮ ಪೂಜ್ಯ ಶ್ರೀಗಳವರಿಗೆ ನಾನು ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತೀನಿ. ಹೊಡಿರಪ್ಪ ಜೋರಾಗಿ ಚಪ್ಪಾಳೆನ. ಯಾವ ಮಠ ಬಡವರನ್ನ, ಕಡುಬಡವರನ್ನ, ಧ್ವನಿ ಇಲ್ಲದ, ಆಸರೆ ಇಲ್ಲದ ಎಲ್ಲ ವರ್ಗದವರಿಗೂ ಕೂಡ ಸಾಮಾನ್ಯರಿಗೆ ವಿದ್ಯೆ ಭಾರಿ ಪ್ರಮುಖವಾದದ್ದು. ಈ ವಿದ್ಯೆಯನ್ನು ಕೊಡೋದ್ರಿಂದ ಸಮಾಜಕ್ಕೆ ಒಂದು ಒಳ್ಳೆಯ ಒತ್ತನ್ನು ಕೊಡಬಹುದು. ಆ ಒತ್ತನ್ನು ಕೊಡೋದು ಮುಖೇನ ರಾಷ್ಟ್ರಕ್ಕೆ, ಆ ಭಾಗಕ್ಕೆ ಒಂದು ದೊಡ್ಡ ಅಭಿವೃದ್ಧಿಯ ಚಿಂತನೆಯನ್ನು ಮಾಡಬಹುದು ಅನ್ನೋದಕ್ಕೆ ಒಂದು ದೊಡ್ಡ ಫೌಂಡೇಶನ್ ಅನ್ನು ಹಾಕಿ ಪರಮ ಪೂಜ್ಯ ಶ್ರೀಗಳವರು 75 ವರ್ಷಗಳನ್ನ ಕಳೆದು ವಿಶ್ವದ ಭೂಪಟದಲ್ಲಿ ಮೈಸೂರಿನ ಬುದ್ಧಿಜೀವಿಗಳ ತಾಣದ ಮಧ್ಯದಲ್ಲಿ ಸಾಮಾನ್ಯ ಬಡವನ ಮಗನು ಕೂಡ ವಿದ್ಯಾವಂತ ಆಗ್ಬೇಕು, ಅವನು ಕೂಡ ಮುಖ್ಯವಾಗಿ ಬರಬೇಕು, ಕೇವಲ ಗಂಡಸರಲ್ಲ ಹೆಣ್ಣು ಮಕ್ಕಳು ಕೂಡ ಆ ದಾಖಲೆಯಲ್ಲಿ ಹೋಗ್ಬೇಕು ಅಂತ ತೀರ್ಮಾನವನ್ನು ಮಾಡಿ 5-6 ಸಾವಿರ ಮಕ್ಕಳು ಇಲ್ಲಿ ಓದ್ತಾರೆ ಅಂತಂದ್ರೆ ಪರಮ ಪೂಜ್ಯ ಶ್ರೀಗಳವರನ್ನ ನಾವು ದೈವ ತಮ್ಮುತ್ರ ಇಲ್ವೋ ಅನ್ನೋದನ್ನ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಬಂಧುಗಳೇ, ಶ್ರೀಮಠಕ್ಕೂ ನನಗೂ ಅವಿನಾಭಾವ ಸಂಬಂಧ. ಹತ್ತಾರು ವರ್ಷಗಳ ಕಾಲ ಶ್ರೀಗಳವರು ಕೈಗೊಂಡಂತ ಅನೇಕ ಚಿಂತನೆಗಳು, ಪ್ರಗತಿಪರ ಕಾರ್ಯಕ್ರಮಗಳ ಜೊತೆಯಲ್ಲಿ ಬಡವನ ಮನೆಯಲ್ಲೂ ಕೂಡ ಸಂಸ್ಕಾರವನ್ನ ತೋರಿಸ್ಬೋದು, ಬಡವನ ಮಕ್ಕಳು ಕೂಡ ಸಂಸ್ಕಾರದ ಬದುಕೋದು, ಬಡವನು ಕೂಡ ಎಲ್ಲ ಒಂದ್ ಕಡೆ ಪೂಜಾ ಕೈಂಕರ್ಯಗಳನ್ನ ಮಾಡ್ಬೋದು, ಅವನಿಗೂ ಕೂಡ ಅರ್ಹತೆ ಇದೆ, ಅದನ್ನು ಮಾಡ್ಬೇಕಂತ ಅದಕ್ಕೆ ಶ್ರೀಗಳು ತೆಗೆದುಕೊಂಡಂತ ಕೆಲವಾರು ಅವರ ಅವತ್ತಿನ ದೂರದೃಷ್ಟಿಯ ಚಿಂತನೆ ಇವತ್ತು ನಮ್ಮೆಲ್ಲರಿಗೂ ಕೂಡ ಒಂದು ರೀತಿ ಸಂದೇಶವನ್ನ, ಕೆಲಸವನ್ನ ಮಾಡಿರ್ತಕ್ಕಂಥ ತೃಪ್ತಿಯನ್ನ, ಪೂಜ್ಯ ಶ್ರೀಗಳವರ ದೂರದೃಷ್ಟಿಯನ್ನ ನಾವೆಲ್ಲರೂ ಕೂಡ ಬಲ್ಲವರಾಗಿದ್ದೇವೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.